ಹೋಗ್ಲಿ ಬಿಡ್ರವ, ನನ್ನ ಮಾತು ನಿಮಗ ಏಟಾದ್ರೂ ನಾಟ್ತಾವು, ಅದು ಬಿಡ್ರಿ ಹೋಲಿ. ಯಪ್ಪ ಆ, ಸೀನಾ, ನನ್ನ ಮಗಳದು ಬಾಳೆ ಚಲೋ ಅಲ್ಲಿಲ್ಲಪ್ಪ, ಸುದ್ದ ಅಲ್ಲಿಲ್ಲ.
ಯಾಕೆ ಬೇವು, ಏನಾತು?
ಯಪ್ಪ, ಏನಂತ ಕೇಳ್ತೀಯಲ್ಲ ಸೀನಾ, ಏನಂತ ಕೇಳ್ತೀಯಲ್ಲ? ಇನ್ನೇನ್ ತಕೊಂಬಂದಿಯ ನೆಪಾನ? ಇದ ಹೊತ್ತು ಏನಾರ ಮಾಡಿ ಹೆಂಗಾರ ಮಾಡಿ ಏನ್ರ ಗೀಟತ್ತಂತನ ಬಂದಿರ್ತೀಯಾಳ, ಏನ್ರ ಸಿಗುತ್ತಾನ ಶಗಣಂತನ ಬಂದಿ ನೀನು, ಗೊತ್ತಿಲ್ಲ ಅಂತ ಮಾಡಿ ಏನೇತ್ ನನಗ? ಎತ್ತಿ ಇದನ್ನ ಹಿಂಗೆಲ್ಲ ನೀನು ನಾಟಕ ಮಾಡ್ಕೊಂಡು ನಮ್ಮ ಮನಿಗ್ ಬರೋದ್ನ ಬಿಟ್ಬಿಡು ಮೊದ್ಲ. ಅಯ್ಯ ನಿನ್ನ ಹಲ್ಕಟ್ಟಿ ಊರ್ ಹಲ್ಕಟ್ಟಿ, ಹಗ್ಯಾಕ್ ಮಾತಾಡ್ತೀಯ? ದೊಡ್ಡರ ಸಣ್ಣರನ್ನ ಕಬರಿಲಾರ್ದಂಗ ನಿನಗೇನಾರ ಆಗೈತ, ಹಂಗ್ಯಾಕ್ ಮಾಡ್ತಿದಿ?
ಪದ್ಮ, ಒಂದಿಟ್ಟು ಸುಮ್ನಿರು. ಏನಾಗೈತಿ ನಿನಗ? ಯಾಕೆ ಹಿಂಗ್ ಮಾಡಕತ್ತಿ ನೀನು? ಹಿಂಗ್ ಮಾಡ್ತಿದ್ದಿಲ್ಲ ನೀನು, ಏನಾಗೈತಿ ನಿನಗ?
ನನಗೇನಾಗತ್ತ? ನನಗೇನೂ ಆಗಿಲ್ಲ. ನಿಮಗ ಎಲ್ಲಾರ್ಗು ಏನೇನಾಗೈತೇನ, ಒಟ್ಟು ಎಲ್ಲಾರು ನನ್ನ ನನ್ನನ್ನ ಹೊತ್ತುರಿರಿ. ಏನ ನಾ ಒಬ್ಬಾಕೆದೀನಲ್ಲ ಬಿಟ್ಟು ಈ ಮನ್ಯಾಗ ನನ್ನನ್ನ ಹೊತ್ತುರಿತೀರಿ ಎಲ್ಲಾರು, ಏನಾರ ಮಾಡ್ಕೋರಿ. ಪದ್ಮಕ್ಕ, ಯಾಕೆ ಹಿಂಗ್ ಮಾಡಕತ್ತಿ ಪದ್ಮಕ್ಕ ನೀನು? ಪದ್ಮಕ್ಕ ಚಲೋನಾತ್, ಇಲ್ಲಾಂದ್ರ ಮಾತಾಡ್ಸ್ಕೊಡ್ತಿದ್ದಿಲ್ಲ ದರಿದ್ರ ಊರ್ ದರಿದ್ರ. ಏನಂತ ಜೋಡಕೈತೇನ? ಏನ್ ಹೇಳಲ್ಲ ಸೀನಾ, ಏನ್ ಹೇಳಿ? ನಿನ್ ಹೆಂಡತಿದೊಂದಿಟ್ಟು ನೀನು ಯೋಚನೆ ಮಾಡೋದ್ ಬಿಟ್ರ ತಂಗಿದು ಒಂದಿಟ್ಟು ಕೇಳಲ್ಲ, ಕೇಳು, ನಾ ಹೇಳ್ತೀನಿ. ಏನಾತ್ರಿ ತೀರ, ಯಾಕೆ ಹಂಗ್ ಮಾಡಕತ್ತೀರಿ? ಕೂಸ್ ಮಕ್ಕೊಂಡೈತಿ, ಮೆಲ್ಕ್ ಮಾತಾಡ್ರಿ. ಅಲ್ಲಪ್ಪ, ಜಾಗ ತಗೊಂಡು ಪೂಜೆ ಮಾಡಿಸಿದೆ ಅಂತ ಒಂದ್ ಮಾತು ಹೇಳ್ಬಾರ್ದಲ್ಲ ಹಡತಾಯಿಗೆ. ಅಷ್ಟು ಬೇಡದ್ನೆಲ್ಲ ನಿನಗ, ಅಷ್ಟು ಬೇಡದ್ಲೆಲ್ಲ ಸೀನಾ ನಿನಗ.
ಯವ್ವ, ಎಲ್ಲೆಲ್ಲ ಮಾತು ಎಲ್ಲೆಲ್ಲಿಗೆ ಒಯ್ಬೇಡ. ಈಗ ಏನಾತು ಅದನ್ನ ಹೇಳು. ಯಾಕೆ ಹಿಂಗ್ ಅಳೋದು ಕರೆಯೋದು ಮಾಡಕತ್ತಿ? ನಿನಗೆ ಯಾರಂದ್ರೆ ಬೇ ಜಾಗ ತಗೊಂಡಿವಂತಂದು? ಜಾಗ ತಗೊಂಡಿಲ್ಲ, ಇದ ಮನಿನ ಬೀಳ್ಸಿ ಕಟ್ಟಿಸ್ಬೇಕು ಅಂತ ಅನ್ಕೊಳಕತ್ತೀವಿ. ಇದ ಮನಿನ ಒಂದಿಟ್ಟು ಚಂದಾಗ ಹಾಕ್ಸುನ್ ಅಂತ ಅನ್ಕೊಳಕತ್ತೀವಿ ಆಟ. ನಿನಗೆ ಯಾರು ಹೇಳಿದ್ರಿ ಇಂಥವೆಲ್ಲ?
ಹೌದಪ್ಪ ಹೌದು, ಇಂಥವೆಲ್ಲ ಯಾರು ಹೇಳ್ತಾರ? ನೀ ಕೊಟ್ಟಿಯಲ್ಲ ಸುಬ್ಬಣ್ಣ ಶಾಸ್ತ್ರಿ, ಅವನ ಬಂದಿದ್ದ ಮನಿ ಕಡೆಗೆ, ಹಿಂಗ ನಿನ್ನ ಮಗ ಜಾಗ ತಗೊಂಡ್ ಮನಿ ಹಾಕಿಸ್ತಾನಲ್ಲವ, ಏನ್ರಿ ಹೇಳ ನಾನು ಅಂತಂದು.
ಯವ್ವ, ನಾ ಜಾಗ ತಗೊಂಡಿಲ್ಲ, ಹೊಲ ನೋಡ್ ಬಂದಿವಿ. ನಮ್ದು ಹೊಲ ಸ ನಾ ಕೊಟ್ಟಿಲ್ಲಲ್ಲ, ಮತ್ತೆ ನೀನು ಹೊಲ ಕೊಟ್ರೆ ನಾನು ಏನಾರ ಕ್ಯಾಮೆ ಮಾಡ್ಬೋದಾ ಹೊಲದಾಗ? ಹೊಲನ ಕೊಟ್ಟಿಲ್ಲ, ಅದಕ್ಕೆ ಹೊಲ ನೋಡಿ ಬಂದೀನಿ. ಒಂದು ಎರಡೂವರೆ ಮೂರು ಎಕರೆ ಐತಿ, ನೋಡಿ ಬಂದೀನಿ. ಇನ್ನೊಂದು ಅಗ್ರೆ ಅ- ಆ, ಅರ್ಧ ಎಕರೆ ಐತಂತ, ಅದು ಬ್ಯಾರೆದಾಗೆ ಅವ್ರ ಅಣ್ಣಗೆ ಯಾರಿಗೆ ಹೋಗೈತಂತ, ಕೊಡ್ತಾನನ್ನ ಅಂತ ಅದನ್ನ ಕೇಳಿ ಬಂದೀನಿ ನೋಡಿ ನಾನು.
ಆ ನೋಡು, ಎಷ್ಟು ಚಲೋ ಮನುಷ್ಯ ಆಗಕತ್ತಿದಿ, ತಂಗಿನ ತಾಯಿನ ಮರಿತಿಯಲ್ಲ. ನಮ್ಮ ಇಮ್ಲಿ ಬಾಳ ಏನ್ ಕೇಳ್ತಿಲ್ಲ. ಇಲ್ಲ ಯಪ್ಪ, ಪಾಪ ನಿಂದ್ರಕ್ ಬರೋದು ಹುಡುಗಿಗೆ. ಅವ ನನ್ನಲ್ಲ ಗಂಡ ಅನ್ಸ್ಕೊಂಡ್ರವ, ಮತ್ತೆ ಅತ್ತೆ ಅನ್ಸ್ಕೊಂಡ್ರೆ ಕದಳಲ್ಲಕ್ಕಿ ಮುದೋಡಿ ಹಳೆ ಮುದುಕಿ ಮುದಿಗಳ್ಳಿ ನನ್ನ ಮಗಳ ಕಾಲ್ನ ಊರೆಗೊಳ್ಳಿ ತೊಗೊಂಡ್ ಸುಟ್ಟಾಳಲ್ಲ. ಏನ್ ರೀತಿಯರ ಊರೇ ಕೊಳ್ಳಿ ತಗೊಂಡು? ಹೂನವ ಹ್ಞೂ, ಊರೆಗೊಳ್ಳಿ ತಗೊಂಡು ಕಾಲಿಗೆ ಬರಿ ಹಾಕಿ ಇನ್ನಮ್ ತಿಂತಿಯನ್ನೋ ಕೋಳಿ ಸಾರು ಅಂತಂದು ಬಾಯಾಗ ಕೋಳಿ ಕಾಲಿಟ್ಟು ಮಾರಿ ಮಾರಿ ಹೊಡೆದನ ಯವ್ವ, ಮಾರಿ ಮಾರಿ ಹೊಡೆದನ.
ಹ್ಮ್ ಮಾಡಿದ್ದುಣ್ಣೋ ಮಾರಾಯವ್ವ, ನೀನೇನ್ ಲಕ್ಷ್ಮಿಗೆ ಪದ್ಮಾಗ ಮಾಡಿ ಅಲ್ಲ, ಅದನ್ನ ನಿನ್ನ ಮಕ್ಕಳಿಗೆ ನಿನ್ನ ಗಂಡಂದ್ರು ಮಾಡಕತ್ತಾರಷ್ಟ. ಎಲ್ಲಾನು ಪೂರ್ವ ನಿಗಿ ಪೂರ್ವ ನಿರ್ಧಾರಿತವೇ. ನೀನ್ ಅದಕ್ಕೊಂದು ಕಾರಣ ಮಾತ್ರ. ನೀ ಚಂದಾಗ ಲಕ್ಷ್ಮಿನ ಪದ್ಮನ ನೋಡ್ಕೊಂಡಿದ್ದಿದ್ರ ಇಂಥ ಪರಿಸ್ಥಿತಿ ನಿನ್ನ ಮಕ್ಳಿಗೆ ಬಹುಶಃ ಬರ್ತಿರ್ಲಿಲ್ಲ ಅನ್ಸತ್ ನನಗ.
ಅನ್ನಪ್ಪ ಅನ್ನು ಅಂದ ಅಂದ ಏನ್ ಮಾಡ್ತಿಲ್ಲ ರಾಡ್ಯ ಅಂತಿಲ್ಲ ಅಂತಿದಿ, ಬಿಟ್ಟಿ ಬಿದ್ದು ಬಿಟ್ಟಿಲ್ಲ ರಾಡೆ ನಿನಗ್ ನಾವು ಬಿಟ್ಟಿ ಬಿದ್ದು ಬಿಟ್ಟಿವಿ ಅನ್ನಪ್ಪ ಅಂದ ನೀನು ಕಟ್ಕೋ. ಯಾರಿಗೆ ಹೇಳಿ ಸಾಯಿಲೋ ಯಪ್ಪ ನಾನು ಯಾರಿಗೆ ಹೇಳಿ? ಆಕಿ ಬಾಳೆ ನೋಡಿದ್ರ ಹರಿದು ಊರು ಬಾಗ್ಲಾಗೈತಿ, ಏನಾರ ಚಲೋ ಮಾಡ್ತೀಯನ, ಏನಾರ ಬೇಷ್ ಆಗತ್ತಾನ ನಿನ್ನಿಂದ ಅಂತ ನಾವು ಬಂದೀವಿ. ನೀ ವಾಪಸ್ ನನಗ ಹಠ ಹಠ ಅಂತಿಲ್ಲಲ್ಲ ರಾಡ್ಯ, ನಿನಗ ಚಲೋ ಅನ್ಲ ಇದು? ಆ
ಯವ್ವ ಕೂಸ್ ಮಕ್ಕೊಂಡೈತಿ, ಸ್ವಲ್ಪ ಸುಮ್ನಿರು. ಈಗೇನ್ ಆಗ್ಬಾರ್ದಾಗೈತಿ ಅದನ್ನಾರ ಹೇಳಿ ಹೋಲಿ.
ನೋಡಪ್ಪ, ನೀನಂತೂ ಚಂದಾಗಿದ್ದಿ, ನೀನಂತೂ ಬಾಳಕ್ ಹತ್ತಿದಿ, ಹೆಂಗ ನಿಮ್ ಜೀವನ ನಡ್ಯಾಕತ್ತೈತಿ. ನಿನ್ ಹೆಂಡತಿಯರ್ ಇಬ್ರು ದುಡಿತಾರ, ಮಕ್ಕಳು ದುಡಿತಾರ, ನನಗ ಒಂದ್ ಹೊತ್ತಿ ಕೂಳಿಗೂ ಗತಿ ಇಲ್ಲಲ್ಲ, ಗಂಜಿಗೂ ಗತಿ ಇಲ್ಲಲ್ಲ, ಕೂಳು ಬಿಡು ಹೋಲಿ. ನೋಡಪ್ಪ, ನಾ ಒಂದ ಒಂದ್ ಮಾತ್ ಕೇಳ್ತೀನಪ್ಪ, ನಿನಗ ಬೇಸರ ಮಾಡ್ಕೋಬೇಡ ನನ್ನ ಮಗನ. ನಿಮ್ ತಂಗಿಗೆ ನಂದು ಒಂದಿಟ್ಟು ಹೊಟ್ಟಿ ಹೊರಗಾಗಂಗ್ ನೋಡ್ಕಲ್ಲ, ಒಂದಿಟ್ಟು ಅಡಿಗೆ ಪಡಿಗೆ ಮಾಡ್ತಂದು ಕೊಡಲ್ಲ, ಹುಡುಗಿ ಕಟ್ಕೊಂಡು ಏನ್ ಮಾಡ್ಲಿಲ್ಲ ನಾನು. ಲಕ್ಷ್ಮಿ ಹೇಳಕತ್ತೀನಿ, ಮುದಿಗಳಿನ ಹೊರಗ್ ಕಳ್ಸಿದಿ, ನಿನ್ನ ಬಾಳೆ ಬಚ್ಚ ಆಗತ್ತ, ಇಲ್ಲ ಅಂದ್ರ ಮತ್ತ ಮೊದ್ಲಿದ್ದಂಗ ಆಗತ್ ನೋಡ್ ನಮ್ ಜೀವನ, ದಬ್ಬಕ್ಕಿನ ಹೊರಗ. ಪದ್ಮಕ್ಕ, ನೀ ಒಂದ್ ಸ್ವಲ್ಪ ತಾಳ್ಮೆ ತಗೋತೇನ? ಏನಾಗೈತೆ ಅನ್ನೋದ ಗೊತ್ತಾಗೋಲ್ದಾಗಿತ್ತು ನನಗಂಕರು. ಯಾಕೆ ಹಿಂಗ್ ಸಿಟ್ ಸಿಟ್ ಮಾಡಕತ್ತಿದಿ? ಆಕಿಗೆ ಬಾಣಂತಿ ಸನ್ನಿಗಿರುತ್ತಲೆ, ಬಾಣಂತಿ ಸನ್ನಿ ಅದ ಆಗೈತೆ ಅನ್ಸತ್ ನೋಡು, ಅದಕ್ಕ ಹಿಂಗ್ ಹಾರಾಡ್ತಾಳ. ಯಾವ್ದಾರ ಗಾಳಿ ಗೀಳಿ ಏನ್ರ ಮೆಟ್ಕೊಂಡೈತೇನ, ಬ್ಯಾಡಂದ್ರುನು ಅಲ್ಲಿ ಇಲ್ಲಿ ತಿರುಗುತ್ತಾ ನಾಯಿ ತಿರ್ಗ್ದಂಗ. ಒಂದ್ ಐದ್ ತಿಂಗಳೆಲ್ಲೂ ಅಡ್ಡಾಡ್ಬೇಡವ ಅಂದ್ರೂ ಕೇಳಲಿಲ್ಲ, ಅದಕ್ಕ ಯಾವ್ದ ಗಾಳಿ ಸೋಕ್ದಂಗೈತಿ. ಹ್ಮ್ ಯವ್ವ, ಗಾಳಿ ಸೋಕದಂದ್ರೇನು?
ಏ ಗಾಳಿ ಬಿಟ್ಟಿರೋದೆಲ್ಲ ಜೋರ್ ಗಾಳಿ ಬೀಸ ಮುಂದಾಗ ಹೋಗಿ ನಿಂದಿರ್ತೀವಲ್ಲ ನಾವು, ಅವಾಗ ನಮ್ಗೆ ಹಿಂಗ ಮುಟ್ಕೊಂಡು ಹೋಗುತ್ತಲ್ಲ, ಅದಕ್ಕ ಗಾಳಿ ಸೋಕದಂತಾರೆ. ಇನ್ನೇನು
ಭಾಡೆನ ನನ್ನ ಹಾಟೆನ ನನ್ನ ಜಿಟ್ಟೆನ ಒಯ್ದು ಅಲಲ, ಗಾಳಿ ಸೋಕದಂದ್ರ ಹಂಗಲ್ಲದ.
ಹೆಂಗೆಮ್ಮ?
ದೆವ್ವ ಭೂತ ಹೊತ್ತಿಲ್ ಹೊತ್ನ್ಯಾಗ ನೀವು ಹೋಗ್ಕಿರ್ ನೋಡು, ಹನ್ನೆರಡಕ್ಕ ಸುಡ್ಗಾಡ್ ಗಟ್ಟೆಗೆ ಹಾಸಿ ಸಾಲಿಗೆ ಹೋಗ್ಬೇಡ್ರಲ್ಲ ಅಂದ್ರ ಅಮ್ಮಾಸಿ ದಿನ ಹನ್ನೆರಡು ಗಂಟೆಗೆ ಹನ್ನೆರಡು ಗಂಟೆಗೆ ಬರ್ತಿರಲ್ಲ ಉಣ್ಣಾಕ್ ಮನಿಗೆ, ಕಂಡಿದೆ ಕಾಣಕ್ಕಿಲ್ಲ ಕೂಳನ್ನಂಗ. ಅವಾಗ ಯಾವರ ದೆವ್ವ ಭೂತ ಅಡ್ಡಾಡ್ತಿರ್ತಾವ, ಈಕೆ ಅಲ್ಲಿ ಹೋಗಿರ್ತಾಳ, ಪುಸುಕ್ಕನ ಹಿಡ್ಕೊಂಡಿರ್ತಾವ, ಅದಕ್ಕ ಹಂಗ ಆಡ್ತಾಳ. ಇವ ಯಾರ ಅದು ಕುತಿ? ಏ ಈಕಿಗೇನಾತ? ಏ ಬಿಡಲೇ, ನಿನಗೇನ ತುಂಬಿದ ಮಕ್ಳು ಹಾಗೆ ಕಿಡಿತಿದ್ದು ಕುತ್ತಿಗೆನ? ಬಿಡ್ಲೆ.
ಏ ಪದ್ಮ ಬಿಡು, ಎದಕ್ಕ ಹಂಗ ಕುತ್ತಿಗೆ ಹಿಡ್ದು ಹಾಕಿದವು? ಬಿಡು ಹೋಲಿ.
ಯಾರಿಗೆ ಹಿಡ್ದೈತ್ ದೆವ್ವ? ಯಾರಿಗೆ ಹಿಡ್ದೈತ್ ಭೂತ? ನಿನಗ ನಿನಗ ನಿನ್ನ ಮಕ್ಕಳಿಗೆ ಹಿಡ್ದೈತಿ ಭೂತ. ಇವತ್ ನಿನ್ ಹೆಣಾನ ಇಲ್ಲಡಿಲ್ಲಿ ತುಂಡು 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 ತುಂಡಾಗಿ ಕಟ್ಟು ಮಾಡಿ ನಾ ಊರ್ ಬಾಗ್ಲಿಗೆ ಸುರಿಲಿಲ್ಲ. ನಾನು ಪದ್ಮಾನ ಅಲ್ಲ, ನಾನು ಪದ್ಮಾನ ಅಲ್ಲ.
ಪದ್ಮಕ್ಕ ಯಾಕೆ ಹಂಗ ಮಾಡಕತ್ತಿ? ಬಿಡು.
ದೊಡ್ಡವ ದೊಡ್ಡವ ಬಿಡು ದೊಡ್ಡವ, ಹಂಗ ಯಾಕಾಗಿತ್ ನಿನ್ ಮಕ್ಕ ಬಿಡು.
ಈಕಿನ ಬಿಡೋದಿಲ್ಲ, ಈಕಿನ ಬಿಡೋದಿಲ್ಲ.
ಆಕಿನ್ ಬಿಡಿಸೋಗು, ನಾನು ನೋಡಿದ್ರ ಕೈ ಮೈ ಇನ್ನ ಬ್ಯಾನ್ ಅದವು, ಬಿಡಿಸೋಗಕಿನ್ನ.
ಅತ್ಗೆಮ್ಮ ಅತ್ಗೆಮ್ಮ ಬಿಡ್ರಿ, ಅವನ್ ಬಿಡ್ರಿ ಅತ್ಗೆಮ್ಮ. ಅವ್ವ, ಏಯ್ ಎದಕ್ ಹಂಗ ಹೊಡೆಯೋದು ಬಡಿಯೋದು ಮಾಡಕತ್ತಿ ಪದ್ಮಕ್ಕ? ಬಿಡ್ಲೆ ಬಿಡಾಡಿ, ಊರ್ ಬಿಡಾಡಿ, ಅತ್ತಿನ ಕುತ್ತಿಗೆ ಚಕ್ ಬರ್ತೀಯಾ? ಯವ್ವ ಯಾರ ಬರೇ ಯವ್ವ, ಇದೇನಿದು ಬಿಡಲಿ? ಲೋ ಬಾರ ಲೋ ಲೋ ಸೀನಾ ಯವ್ವ ಜೋರಿ ಚಕತ್ ಯವ್ವ ಬಾಲೆ ಲಕ್ಷ್ಮಿ ಸಾಯಿಸ್ತಾಳ ಯವ್ವ, ಬಿಬ್ಲೆ ಬರ್ಲೆ ಸಾಯಿಸ್ತಾಳಿಕಿ. ದೇವ ಯವ್ವ ದೇವ ಐತೆ ಈಕಿ ಬೈಯಾಗ ದೇವ ಐತಿ, ಈಕಿ ದೇವ ಬಿಡ್ಗಡೈತಿ, ಈಕಿ ದೇವ ಬಿಡ್ಗಡೈತಿ. ಬರ್ಲೆ ಬರ್ರೆ ಯವ್ವ ಸತ್ಯವ ಸತ್ಯ ಸತ್ಯ ನಾನು ಯವ್ವ ಬರ್ರೆ ಸೀರಾ ಸೀರಾ ಯವ್ವ ಬಿಡಲೆ ಬಿಡಲೆ ಕಾಲು ಬಿಡ್ತೀನಿ ಬಿಡಲೆ ಕುತ್ತಿಗಿಲ್ಲ ತಂದು ಬಿಡಲೆ. ಅಮ್ಮ ಬಿಡಿಸ್ರಿ, ಹಿಂಗ್ಯಾಕ್ ಮಾಡಕತ್ತಾರ ಅತ್ತಿಗೆ ಮರ? ಬಿಡ ಬಿಡನ್ನು ಲಕ್ಷ್ಮಿ ಅತ್ತಿಗೆಮ್ಮ, ಲಕ್ಷ್ಮಿ ಅತ್ತಿಗೆಮ್ಮ ಬಿಡನ್ರಿ ಅಕ್ಕಿಗೆ. ಯವ್ವ ಬದುಕಿದ್ನೇವ ಯವ್ವ, ಕೂಸತ್ತಿದ್ದಕ್ ಬಿಟ್ಲು ಯಪ್ಪ ನನ್ನ. ನಿಂತ್ಕೊಂಡು ನೋಡ್ತಿರಲ್ಲ, ನಿಮ್ಮ ಹೆಣ ಎತ್ಲಿ, ನಿಮ್ ಚಂದ ಮಾಡ್ಲಿ, ನಿಮ್ಮನ್ನ ಕೂಡ್ದಿರಿಸಿ ಕುಡ್ಬಾ ನೊಟ್ಲಿ. ಯವ್ವ ಯವ್ವ ಬದುಕಿದ್ದೇವೆ ಯವ್ವ. ಬಿಳಿ ಬಾಲೆ, ನಿಮ್ಮ ಅಣ್ಣ ಅಲ್ಲೇ ಬರ್ತಾನ ಯಪ್ಪ. ಸೀನಾ ನಮ್ಮನಿಗೆ ನೀನ ಬಲ ಯಪ್ಪ. ಸಾಯಿಸ್ತಾಳೋ ಈಕಿ, ಸಾಯಿಸ್ತಾಳ, ನಾ ಬಿಡುದಿಲ್ಲ ನಿನ್ನ, ಬಿಡುದಿಲ್ಲ. ನನ್ನ ಕೂಸು, ನನ್ನ ಕೂಸು ಲಕ್ಷ್ಮಿ, ನನ್ನ ಕೂಸು ಒಳಗ್ ಮಲಗ್ಸಿ ನೋಡು, ಜುಳಿಗೆಗಿಲ್ಲ, ಒಳಗೈತಿ ಹೋಗು, ಒಳಗೈತಿ ನೋಡೋಗು. ಹೌದಾ? ಅಲ್ಲ ಅಳಕತ್ತೈತಿ, ಏನ್ ಮಾಡಕತ್ತಿ ನೀನು? ಹಿಂಗ ನಿಂತ್ಕೊಂಡು ನೋಡಕತ್ತಿಯಲ್ಲ, ಎಂತಕ್ಕಿದೀಯ ನೀನು? ನಿನ್ ಕೂಸಾಗಿದ್ರೆ ಹಿಂಗ್ ಮಾಡ್ತಿದ್ದೆ ನೀನು? ಯವ್ವ ನನ್ ಕೂಸೆಲ್ಲಿಟ್ನೆ ಯವ್ವ, ನಾನು ಎಲ್ಲಿ ಮಕ್ಕೊಂಡೈತೇನ? ನನಗೇನು ನೆನಪಾಗೋಲ್ದು. ಎದಳಲೆ ಎದಳಲೆ ವಿಮಲಿ, ಬಾ ಹೋಗಂಬ, ಸಾಯಿಸಿರ್ತಾಳೆ ಈಕಿ, ಹೋಗಂಬ ಹೋಗಂಬ. ಯವ್ವ ಯವ್ವ ಯವ್ವ, ಎಂತ ಯತ ಒದ್ಲು ಬೇ ಮೊದ್ಲ ನಮ್ಮ ಅತ್ತಿನ ಒದ್ದು ಹೊಡೆದು ನೋವು ಮಾಡಿದ್ಲು ಈಕಿನ, ಎಂತ ಕೈ ಬಿಡಿಸಿದ್ಲವ ಒಟ್ಟಿಗೆ, ಎಂತ ನೋವು ಎದಿನು. ಯವ್ವ ಉಳ್ದಿದ್ದ ಹೆಚ್ಚಲೇ ನಾನು ವಿಮಲಿ, ಯವ್ವ ವಿಮಲಿ ಉಳ್ದಿದ್ದ ಹೆಚ್ಚು ಹೋಗಂಬಾರವ, ಇಲ್ಲಿಂದ ಹೋಗಂಬ. ಯಬ್ಬ ಸೀನಾ ನೀನ ಬಾ, ಇನ್ನು ನಾ ಇರ್ಲಾರೆ. ಲೇ ಲಕ್ಷ್ಮಿ, ನಿನಗೆ ಉಳಗಾಲಿಲ್ಲ, ನಿನ್ನ ಮಕ್ಳಿಗೆ ಉಳಗಾಲಿಲ್ಲ. ಏನ ಮಾಡ್ತಾಳಿಕ್ಕಿ, ಏನ ಮಾಡ್ತಾಳ ಯವ್ವ. ಕಾಲು ಭೂಮಿ ಬಿಟ್ಟು ಒಂದಡಿ ಮ್ಯಾಕ್ ಹೋಗಿದ್ದು ನಾನು. ಇಷ್ಟು ಶಕ್ತಿ ಎಲ್ಲರ ಹೆಣ್ಮಕ್ಳಿಗೆ ಬರೋದುಂಟ? ಈಕಿ ಮೈಯಾಗ ದೆವ್ವ ಇರದ ಕರೆಲೇ ಲಕ್ಷ್ಮಿ, ದೆವ್ವ ಐತ್ಲೇ ಈಕಿ ಮೈಯಾಗ. ಯಪ್ಪೋ ಸತ್ಯೋ ನಾನು, ಯವ್ವೋ ಸತ್ಯ ಯವ್ವ. ಹುಡುಗರು ಹುಷಾರು, ನನಗಿರದ ಎರಡು ಮಕ್ಕಳು ಗಂಡ್ಮಗ, ನಮ್ಮ ಮನೆ ಕಳಿಸ್ಬಿಡು ನೀನ್ ಇರಣ್ಣನ್ನ.
ಯವ್ವ ಏನಾತ್ವಿ ಈಗ ದೊಡ್ಡವಾಗ?
ಏನಾಗಿಲ್ಲ, ಹೆದರ್ಬೇಡ ಈರಣ್ಣ. ಏನು ಅದ ರೀ ಏನ್ರಿ ಇದೆಲ್ಲ? ಒಂದು ಸಮಸ್ಯೆ ಏನ ಬಗೆಹರಿತಂತಂದ್ ಬಂದ್ರ ಇನ್ನೊಂದ್ ಸಮಸ್ಯೆ ಚಾಲು ಆತಲ್ರಿ, ಏನ್ರಿ ಇದು? ಲೇ ದನ ಕಾಯಕ ಎಮ್ಮಿ ಕಾಯಕ ನಿನ್ ತಲೆಯಾಗ ಏನ್ ಬುದ್ಧಿ ಐತಾ? ನಿಲ್ಲೆದ್ದೈತ ಹಲಕಟ್ಟಿ? ಲೇ ದೆವ್ವ ಐತ್ಲೇಕಿ ಮೈಯಾಗ, ಬ್ರಹ್ಮ ರಾಕ್ಷಸ ಐತಿ. ಇಲ್ಲ ಅಂದ್ರೆ ಯಾರ ಹಿಂಗ ಎತ್ತಿ ಹೋಗಿತ್ತಾರ ಮನುಷ್ಯರನ್ನ. ನೀನ ನೋಡ್ದಿಲ್ಲ ಲೇ, ಒಂದ್ ಅಡಿ ಮ್ಯಾಗ ಹೋಗಿದ್ನಲ್ಲ ಲೇ. ಯವ್ವ ಉಳ್ದಿದ್ದ ಹೆಚ್ಚು ನಾನು ಇನ್ ಈ ಕಡೆ ತಲೆ ಯಾಕೆ ಮಲಗುಲವ ಮಲಗುಲವ ನಾನು ಮಲಗುಲ. ನಡಿ ಕೈ ಕುಡಿಲಿ ಎದಳ್ತೀನಿ. ಯವ್ವ ಬಾ ಲೇ ಲಕ್ಷ್ಮಿ, ನಿನ್ ಹೆಣ ಎತ್ಲಿ ಬಾ, ಎಬಸ್ ಬಾ.
ಅವ್ವ ನಂಗೆ ಹೆದ್ರಿಕ್ ಬರಕತ್ತು.
ಯವ್ವ ಕರೇನ ದೊಡ್ಡವನ್ ಮೈಯಾಗ ಮೆಲಕ್ ಮಾತಾಡ್ಲೋ ಈರಣ್ಣ, ದೊಡ್ಡವೇನ ಕೇಳಿಸ್ಕೊಂಡ್ರೆ ನಮ್ಮನ್ನು ಹಂಗ ಎತ್ತು ಬಿಡ್ತಾವ. ಬ್ಯಾಡ ಸುಮ್ನಿರು, ತಮ್ಮ ಪಾಪ ಎದ್ದೈತಿ ಅಂತಂದು ಬಿಟ್ಟು ಹೇಳಕಿ ಅಮ್ಮನ್ನ. ಇಲ್ಲ ಅಂದಿದ್ರ ಆತು ಇವತ್ತಿಲ್ಲೇ ಹ್ಮ್ ಮುಗೀತು. ಏನೇನ ಮಾತಾಡ್ಬೇಡ್ರಿ, ಸುಮ್ನಿರ್ರಿ. ಇಲ್ಲಾಗಿರೋದನ್ನ ಯಾರ ಮುಂದೆ ಹೇಳ್ಬೇಡ್ರಿ. ಯವ್ವ ನಾವೇನ್ ಯಾರ ಮುಂದೆ ಹೇಳಲ್ಲ, ಆದ್ರ ಅಮ್ಮ ಅತ್ತಿ ಎಲ್ರ ಮುಂದೆ ಟಮ ಟಮ ಪೂರ.
ಒಂದು ಕೆಲಸ ಮಾಡು ಲಕ್ಷ್ಮಿ, ಸಂಜೆ ಮುಂದೆ ಗುಡಿಗೆ ಹೋಗಿ ಪೂಜಾರ ಹತ್ರ ಕೇಳು ಯಾಕೆ ಹಿಂಗೆ ಆಡಕತ್ತಾಳ ಏನು ಅಂತಂದು. ಯಾಕಂದ್ರೆ ಈಕೆ ಆಡಿದ್ ನೋಡಿದ್ರೆ ನನಗೂ ಯಾಕೆ ಈಕೆ ಮೈಯಾಗ ಏನಾರ.
ಏ ಸುಮ್ನಿರ್ರಿ, ಏನ್ರಿ ಮಾತಾಡ್ತೀರಿ ನೀವು? ಅದ್ಯಾಕ ಹಂಗಲ್ಲದು, ಒಬ್ಬೊಬ್ರಿಗೆ ಬಾಣ್ತಂದಾಗ ಸನ್ನಿ ಅಂತ ಆಗತ್ತ. ಅದಕ್ಕೆ ಏನ್ ಮಾಡ್ಬೇಕು? ಬಾಣತನ ಬಾಣ್ತೇರ್ ಸನ್ನಿ ಆದ್ರೆ ಏನ್ ಮಾಡ್ಬೇಕು ಅನ್ನೋದ ನನಗೆ ಗೊತ್ತಿಲ್ಲ. ಯಾರನ್ನ ಕೇಳಲಿ ಯಾರನ್ನ ಬಿಡ್ಲಿ ಅನ್ನಂಗಾಗೈತಿ. ನಮ್ಮವನ್ ಹೋಗಿ ಕೆಮ್ಮಂಬಳ ಊರಿಗೆ ಹೋಗಿ.
ಯವ್ವ ನೀ ಎಲ್ಲೂ ಹೋಗ್ಬಿಡ್ಬೇ, ನಂಗೆ ಹೆದ್ರಿಕಾಗತ್ತ. ನಾನಂತೂ ದೊಡ್ಡವನ ಜೊತೆಗೆ ಇರಲ್ಲವ.
ನಾನು ಇರಲ್ ಬೇಯವ್ವ, ಎಂತ ಹೆದ್ರಿಕೆ ಆದ್ ಬೇಯವ್ವ. ಅವ್ವ ದೊಡ್ಡವ್ವ, ನಾನು ಯಾವತ್ತೂ ಅಷ್ಟು ಉಗ್ರ ರೂಪ ನೋಡಿದ್ದಿಲ್ಲ, ಉಗ್ರ ನರಸಿಂಹನ್ನ ನೋಡ್ದಂಗಾತು. ಏಯ್ ಹಂಗನ್ಬಾರ್ದು, ಸುಮ್ನಿರಿ ರೀ. ಏನ್ರಿ ಇದು?
ಮೆಲ್ಕ್ ಮಾತಾಡು ಹುಡುಗರು ಅಂದಂಗನ. ಆಕಿಗೇನು ಕರೆನ ಬಾಣ್ತೇರ್ ಸನ್ಯಾಗಿತ್ತ ಅಥವಾ ಏನು ಮಾನಸಿಕ ಏನ್ರ ಆದ್ಲ? ಅದ್ರಾಗ ಒಬ್ಬಾಕೆ ಒಂದು ಆದ್ಲು, ಕೆಲಸನೂ ಭಾಳ ಆದ್ವು, ಅದಕ್ಕೆ ಏನಾರ ಕಿರಿಕಿರಿ ಮಾಡ್ಕೊಂಡ್ಲ ಏನ? ಯಪ್ಪ ಭಗವಂತ ಪರಮಾತ್ಮ, ಕಂಟಿ ಬಸವಣ್ಣ, ಗವಿಸಿದ್ದಪ್ಪ ಭಗವಂತ ಪರಮಾತ್ಮ, ನೀನ ಕಾಪಾಡ್ಬೇಕಪ್ಪ.